ಸೊ ಫ್ರೆಂಡ್ಸ್, ಮೊದಲು ಇನ್ಸ್ಟಾಗ್ರಾಮ್ನ ವಿಡಿಯೋ ನೋಡಿ, ಆಮೇಲೆ ಫನ್ನಿ ಕಮೆಂಟ್ಸ್ ಓದೋಣ. Let's go.
ಇಂಥ ಒಬ್ಬ ಮಗ ನನ್ ಹೋಟೆಲ್ ಹುಟ್ಲಿಲ್ವಲ್ಲ ಅಂತ ಭೂಮಿಲಿರೋ ಪ್ರತಿ ತಾಯಿ ಅಸೂಯೆ ಪಡೋ ಅಂತ ಮಗ ಕಣೋ ಅವನು. ಅಂಥವನು ಕೋಟಿ ಗೊಬ್ಬ ಕಣೋ, ಕೋಟಿ ಗೊಬ್ಬ.
ಹಾಗಾದ್ರೆ ಬನ್ನಿ ಶುರು ಮಾಡೋಣ.
ಓ ಬಾರೋ ಅಪರೂಪದ ಮುಳ್ಳಂದಿ ಬಾಬಾ.
ದಾದಾ ಹೆಮ್ಮೆಯ ಮಗ,
ಮಂಜಣ್ಣ ಎಮ್ಮೆಯ ಮಗ,
ಅಪ್ಪಟ ಕನ್ನಡದ ಅಭಿಮಾನಿ ಜೈ
ಕರಿಬಾಂಡ್ಲಿ,
ಕೋಟಿಗೊಬ್ಬ,
ಶಾಟಕೊಬ್ಬ,
ಕೋಟಿಗೊಬ್ಬ, ಕೋಟಿಗೊಬ್ಬ.
ಸುಮ್ನೆ ಇರಕ್ಕಾಗಲ್ಲ ಅಂದ್ರೆ ಕೈಯ ಹಿಂಗ್ ಮಾಡ್ಕೆಬಿಟ್ಟು ನಿನ್ ತಿಕ್ ಎಟ್ಕೆ ಬಿಡು ಆಯ್ತಾ? ನನಗ್ ಆತರ.
Let's go. ಅದೇ ಕೆಲಸ ನೀನ್ ಮಾಡು. ಇದ್ಯಾವುದೋ ಟೂ ಕೆ ಮಾಲ್. ಸ್ವಲ್ಪ ಖಾರದ ಪುಡಿ ಸವರ್ಕೊಂಡು ನೀನೇ ಪ್ರಯತ್ನ ಮಾಡಿ, ಆಮೇಲೆ ವಿಡಿಯೋ ಹಾಕು,
ಒಳ್ಳೆ ಲೈಕ್ ಬರುತ್ತೆ.
ನಿನ್ ತಿಕ್ಕಕ್ಕೆ ತುಪ್ಪ ಹಾಕಿ ಚೀಪ್ಬೇಕು.
ನೋಡ ಹೆಂಗಿದ್ದಾನೆ ಗಬ್ಬರ್ ಸಿಂಗ್, ಹೆಂಗಿದ್ರು ಹುಲಿ ಹುಲಿದ್ದಂಗ ನೋಡ ಹೆಂಗ್ ಮಾಡ್ತಾವನೆ. ಇನ್ ಸ್ವಲ್ಪ ದೊಡ್ಡನಾಗ್ಲಿ ಊರ್ನೇ ಆಟ ಆಡ್ತಾನೆ ಇವನು. ನೋಡಕ್ ಸಾಮಾನ್ಯ ಅಲ್ಲಪ್ಪ ಇವನು. ಬೆಳೆಸ್ತಾ ಇದೀವಿ ಬೆಳೆಸ್ತಾ ಇದೀವಿ ಹುಲಿಯ ಬೆಳೆಸ್ತಾ ಇದೀವಿ ನೋಡ ಅಲ್ಲಿ ಬೆಳೆಸ್ತಾ ಇದೀವಿ, ಇವಾಗಿನಿಂದ ಬೆಳೆಸ್ತಾ ಇದೀವಿ. ಮುಂದೆ ಮುಂದೆ ಐತಿ ನಿಮ್ಗೆಲ್ಲ ಮಾರಿ ಹಬ್ಬ. ಲೈಕ್ ಕೊಟ್ಟು ಒಂದ್ ಫಾಲೋ ಮಾಡಿ.
ಹಾಗಾದ್ರೆ ಬನ್ನಿ ಶುರು ಮಾಡೋಣ. ಯಾರ್ಲಿವ ಹಂದಿ ನನ್ ಮಗ? ಗಬ್ಬರ್ ಸಿಂಗ್,
ಕಪ್ಪೆ ಸಿಂಗ್,
ಲವಡ ತರ ಇದ್ದಾನೆ, ಹುಲಿ ಅಂತೆ ಹುಲಿ. ಹುಲಿ
ಬಾವುಲಿ,
ಹುಲಿ ಅಲ್ಲ ಇವ,
ಹುಲಿ ಶಂಟಾಗ್ಯಾನ.
ಇವನು ಹುಲಿ ಅಲ್ಲ, ಬಿಲ್ಡಪ್ ಇಲ್ಲಿ. ಸೊ ಫ್ರೆಂಡ್ಸ್, ಮೊದಲು ಈ ವಿಡಿಯೋನ ನೋಡಿ, ಆಮೇಲೆ ಫನಿ ಕಮೆಂಟ್ಸ್ ನೋಡೋಣ. Let's go. Let's go.
ಒಂದ್ ಸೆಕೆಂಡ್ ನಿಜ ಅನ್ಕೊಂಡೆ ಗುರುವೆ.
ಸೂರ್ಯವಂಶದ ಗಸಗಸೆ ಪಾಯಸ ಕುಡಿಬೇಕು ಅನ್ಕೊಂಡೆ,
ಅಷ್ಟ್ರಲ್ಲಿ ಇದು ಸುಳ್ಳು ಅಂತ ಗೊತ್ತಾಯ್ತು.
ಅಂಕಲ್, ಒಂದ್ ತೊಟ್ಟು ವಿಷ ಇದ್ರೆ ಕೊಡಿ. ಅದೇ ಮತ್ತೆ ಸಟ್ಪಟ್ ದುಡ್ಡು. ನಮ್ ಕಡೆ ತಿರ್ಪೆ ಶೋಕಿ ಅಂತಾರೆ, ನಿಮ್ ಕಡೆ ಏನಂತಾರಂತ ಕಮೆಂಟ್ ಮಾಡಿ.